ಹಾಯ್ ಫ್ರೆಂಡ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊತೀನಿ ಫ್ರೆಂಡ್ಸ್. ಇವತ್ತು ನೋಡಿ ಒತ್ತು ಶಾವಿಗೆ ಕಾಯಿ ಹಾಲು ಹಾಗೇನೆ ಕುರ್ಮ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇದು ಒಂದು 2 ಕಪ್ಪು ಅಕ್ಕಿ ಹಿಟ್ಟು ತೊಗೊಳ್ತಾ ಇದ್ದೀನಿ. ಇದರಲ್ಲಿ ಅಳತೆ ಪ್ರಕಾರವಾಗಿ ಅಕ್ಕಿ ಹಿಟ್ಟು ತೊಗೊಳ್ತಾ ಇದ್ದೀನಿ. ಒಂದು ಬಟ್ಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಒಳ್ಳೆ ಫ್ರೆಶ್ ಆಗಿರೋಂಥ ಅಕ್ಕಿ ಹಿಟ್ಟು ತೊಗೋಬೇಕು. ಅಕ್ಕಿ ಹಿಟ್ಟು ನೀವು ತೊಳೆದು ಹಾಕಿ ಆಡಿಸ್ಕೊಂಬಂದಿರೋದಾದರೆ ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನೋಡಿ, ಇವಾಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಸೈಡ್ಗೆ ಎತ್ತಿಟ್ಕೊತೀನಿ. ಈಗ ನೋಡಿ, ಇದು ನಮ್ಮ ಗಿಡದ್ದು ಅರಿಶಿನ ಎಲೆ. ಅರಿಶಿನ ಎಲೆಯಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಾಳೆ ಎಲೆಯಲ್ಲೇ ಮಾಡ್ತಾಯಿದ್ದೆ ಇಷ್ಟು ದಿನ. ಇವಾಗ ಅರಿಶಿನ ಎಲೆ ಇತ್ತು, ಅರಿಶಿನ ಎಲೆಯಲ್ಲಿ ಮಾಡೋಣ ಅಂತ. ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಇದು. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ತುಂಡು ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ನಮ್ಮ ಗಿಡ ಇನ್ನೇನು ಒಣಗೋಗೋ ಸ್ಥಿತಿ ಇದರಲ್ಲಿದೆ, ಅದಕ್ಕೋಸ್ಕರ ಮಾಡೋಣ ಅಂತ ಹೇಳ್ಬಿಟ್ಟು ತಗೊಂಡು ಬಂದು ಇವಾಗ ಮಾಡ್ತಾಯಿದ್ದೀನಿ. ಹಾಗೆಯೇ ಶಾವಿಗೆ ಹೊತ್ತು ತುಂಬ ಚೆನ್ನಾಗಿರುತ್ತೆ. ನಮ್ಮ ಅಜ್ಜಿ ಕಾಲದಿಂದ ಬಂದಿರೋವಂಥ ಇದು ಅಲ್ವಾ, ಆ ಅಡುಗೆ ತುಂಬಾ ಟೇಸ್ಟಾಗಿರುತ್ತೆ. ನೋಡಿ, ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋದಾಗಿದೆ. ಇವಾಗ ಎಲ್ಲ ಇದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಸೈಡ್ಗೆ ಇಟ್ಕೊತಾ ಇದ್ದೀನಿ. ಹಾಗೆಯೇ ನನ್ನ ಇಡ್ಲಿ ಪಾತ್ರೆಗೆ ಮಾಡ್ತಾಯಿದ್ದೀನಿ. ಇಡ್ಲಿ ತಟ್ಟೆಯಲ್ಲೂ ಮಾಡ್ಬೋದು, ಯಾವುದು ಇದು ಮಾಡೋದು idiappa ಅಂತಾರೆ ಇದನ್ನ ಶಾವಿಗೆ, ಅದನ್ನೇ ಶಾವಿಗೆನೂ ಅಂತಾರೆ. ನೋಡಿ, ಈ ಥರ ಇಡ್ಲಿ ಪಾತ್ರೆಗೆ ಹಾಕ್ಕೊಂಡು ಇಟ್ಕೊಬೇಕು ಸೈಡಲ್ಲಿ. ಹಾಗೆಯೇ ನಾನು ಒಂದು ಸ್ವಲ್ಪ ಸೈಡ್ಗೆಲ್ಲ ಇಟ್ಟಿಟ್ಕೊಂಬಿಟ್ಟು ಆಮೇಲೆಯಿಂದ ನೋಡಿ ಇವಾಗ ಕಲಿಸ್ಕೊಳ್ಳೋದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತೀನಿ ನಾನು. ತುಂಬ ಚೆನ್ನಾಗಿರುತ್ತೆ ಕೊಬ್ಬರಿ ಎಣ್ಣೆ ಹಾಕಿ ಮಾಡಿದ್ರೆ, ಘಮ ಘಮ ಅಂತ ಇರುತ್ತೆ. ಎಲೆಗೆಲ್ಲನೂ ಸ್ವಲ್ಪ ಎಣ್ಣೆ ಸವರ್ಕೊಬೇಕು, ಹಾಗಾಗಿ ಎಣ್ಣೆ ತೊಗೊಳ್ತಾ ಇದ್ದೀನಿ. ಹಾಗೆ ಇದು ತೊಗೊಂಡಿದ್ದೀನಿ, ಚಕ್ರಿ ಮಾಡುವಂಥದ್ದು, ಶಾವಿಗೆ ಒತ್ತೋದು. ಇದರಲ್ಲೇ ಶಾವಿಗೆ ಒತ್ತೀನಿ ನಾನು. ಸಣ್ಣಗಿರೋ ಅಂಥ ಚಕ್ಲಿ ಇದು ತೊಗೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಸವರ್ಕೊಂಡು ಒಂದು ಸೈಡ್ಗೆ ಎತ್ತಿಟ್ಕೊಂಡು ಇಟ್ಕೊತೀನಿ. ನೋಡಿ, ಈ ಥರ ಎಲ್ಲ ಎಣ್ಣೆ ಸವರ್ಕೊಂಡು ಹಿಟ್ಟಾಗಿದೆ. ಕುದಿಯೋಕ್ಕೆ ನೀರಿಟ್ಟಿದ್ದೀನಿ ಆಗಲೇ. ಕುದಿಯೋಕ್ಕೆ ನೀರಿಟ್ಬಿಟ್ಟು ಬಿಸಿ ನೀರು ಹಾಕಿ ಕಲಿಸ್ಕೋಬೇಕು. ನಿಧಾನವಾಗಿ ಕಲಿಸ್ಕೋಬೇಕು. ಬಿಸಿ ನೀರಲ್ಲಿ ಕೈ ಸುಡುವಂಥ ಚಾನ್ಸಸ್ ಇರುತ್ತೆ, ಅದಕ್ಕೆ ಸ್ಪೂನ್ ತಗೊಂಡು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವಾಗ 10 ನಿಧಾನವಾಗಿ ಕಲಿಸ್ಕೋಬೇಕು. ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು, ಆಗ ನೀರು ನಿಮ್ಮ ಅಂದಾಜಿಗೆ ಹಾಕ್ಕೋಬೇಕು. ಯಾಕೆ ಅಂದರೆ ಅದು ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ, ಒಂದೊಂದು ಹಿಟ್ಟು ಒಂದೊಂದು ಥರ ಇರುತ್ತೆ. ಹೆಚ್ಚು ಕಮ್ಮಿ ಹಾಕ್ಕೊಳ್ಬೋದು ನೀರು, ಆದರೆ ಬಿಸಿ ನೀರು ಹಾಕ್ಕೋಬೇಕು, ತಣ್ಣೀರು ಯಾವುದೇ ಕಾರಣಕ್ಕೂ ಹಾಕೋಬಾರ್ದು.
ನಿಧಾನವಾಗಿ ಹಾಕಿ ಈ ಥರ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ಮಾಡ್ಕೋಬೇಕು. ಹಾಗೆಯೇ ಇದು ಮಾಡಿದ್ರೆ ತುಂಬಾ ಒಳ್ಳೆಯದು. ವಾರಕ್ಕೆ ತಿಂಗ್ಳಿಗೆ ಒನ್ ಟೈಮ್ ಆದರೂ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ಇದು ಮನೇಲಿ ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ಮಿಕ್ಸ್ ಮಾಡಿಬಿಟ್ಟು ಎಲ್ಲನೂ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸೋರ್ಬಿಟ್ಟು ಸೈಡ್ಗೆ ಇಟ್ಕೊಳ್ಳೋಣ. ಒಂದು ಇದೇನು ನೆನೆಸೋ ಟೈಮೇನು ನೆನೆಸೋದೇನು ಬೇಕಾಗಿಲ್ಲ, ಯಾಕೆಂದರೆ ಅದರೆಲ್ಲ ಪ್ರಿಪೇರ್ ಮಾಡ್ಕೋಬೇಕಲ್ಲ, ಅದರಿಂದ ಸೈಡ್ಗೆ ಎತ್ತಿಡೋಣ. ಇವಾಗ ಮೊದಲಿಗೆ ಈ ಥರ ಫುಲ್ ಸವರ್ಬಿಟ್ಟು ಚೆನ್ನಾಗಿ ನಾದ್ಕೋಬೇಕು, ನಾದಷ್ಟು ಬರುತ್ತೆ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಕಾಯಿ ಅಲ್ಲಿಗೆ ಕಾಯಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ನೋಡಿ, ಇವಾಗ ಒಂದು ಕಾಯಿ ತೊಗೊಂಡು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ಇದು ಮಾಡ್ಕೋಬೇಕು. ಕಾಯಿ ಹಾಲು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಕಾಯಿ ಹಾಲು ಇದೇ ಥರ ಮಾಡೋದು. ನಾನು ಕುರ್ಮ ಮಾಡಿದ್ದೀನಿ, ಕುರ್ಮಾದು ತೋರಿಸಿಲ್ಲ, ಯಾಕೆಂದರೆ ಟೈಮ್ ಸಾಕಾಗಿಲ್ಲ ನಾನು ಅದೆಲ್ಲ ಮಾಡೋದಕ್ಕೆ. ಇವಾಗ ಒಂದು ಸ್ವಲ್ಪ ನೆನೆಸಿಟ್ಟಿರೋಂಥ ಗಸಗಸೆ ಹಾಕ್ತೀನಿ, ಒಂದು ಟೀ ಸ್ಪೂನಷ್ಟು ನೆನೆಸಿರೋದು ಗಸಗಸೆ ಹಾಕಿದ್ರೆ ಇದ್ದಿದ್ದು ಟೇಸ್ಟ್ ಕೊಡುತ್ತೆ ಇದು. ಹಾಗೆ ಏಲಕ್ಕಿ ಪುಡಿ ಒಂದು ಸ್ವಲ್ಪ ಹಾಕಬೇಕು, ಏಲಕ್ಕಿ ಹಾಕ್ತಾಯಿದ್ದೀನಿ ನಾನು ಸ್ವಲ್ಪ. ರುಬ್ಕೊಂಬರ್ತೀನಿ ಈಗ. ರುಬ್ಕೊಂಬಂದಿರೋದಾಗಿದೆ ಫ್ರೆಂಡ್ಸ್. ನೋಡಿ, ಈ ಥರ ನುಣ್ಣಗೆ ಆದಷ್ಟು ನುಣ್ಣಗೆ ರುಬ್ಕೋಬೇಕು ಇದು. ಹಾಗೆ ಒಂದು ಕಪ್ಪು ಎಷ್ಟು ಬೇಕೋ ಅಷ್ಟು ಟೇಸ್ಟ್ಗೆ ತಗಡ್ನಾಗಿ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕಲ್ಲ ನಾನು ಯಾವುದೇ ಕಾರಣಕ್ಕೂ, ನಾಟಿ ಸಕ್ಕರೆ ಹಾಕ್ತಾಯಿದ್ದೀನಿ, ಬೆಲ್ಲ ಸಾರಿ ನಾಟಿ ಬೆಲ್ಲ ಹಾಕ್ತೀನಿ. ಹಾಗೆ ರುಬ್ಕೊಂಬಂದಿರೋದಾಗಿದೆ. ಒಂದು ಬಟ್ಲು ತೊಗೊಂಡು ಇವಾಗ ಬೇಯಿಸೋದಕ್ಕೆ ಇಟ್ಕೊತೀನಿ ಸ್ಟವ್ ಮೇಲೆ. ಒಂದೆರಡು ಕುದಿ ಕುದಿದ್ರೆ ಸಾಕು, ಜಾಸ್ತಿ ಕುದ್ರೆ ಒಡೆದೋಗುತ್ತೆ ಇದು. ನಾನು ಕಡಲೆಪಪ್ಪು ಹಾಕಬೇಕಾಗಿತ್ತು, ಕಡಲೆಪಪ್ಪು ಹಾಕಿಲ್ಲ ರುಬ್ಬೋದಕ್ಕೆ, ಹಂಗಾಗಿ ಅದೇ ಥರನೇ ಇಡ್ತಾಯಿದ್ದೀನಿ. ಆಪ್ಷನಲ್ಲಿ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಬೇಡ. ನೋಡಿ, ಇನ್ನೂ ಸ್ವಲ್ಪ ನೀರು ಹಾಕಿ ಕುದಿಯೋಕ್ಕೆ ಇಡೋಣ. ಈ ಥರ ನೀರು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನಿಧಾನವಾಗಿ ನೋಡ್ಕೋಬೇಕು. ಎಷ್ಟು ಜಾಸ್ತಿ ಹಾಕ್ಬಿಟ್ರೆ ಟೇಸ್ಟ್ ಇರಲ್ಲ, ಗಟ್ಟಿಯಾಗಿರಬೇಕು ಆದಷ್ಟು ಸ್ವಲ್ಪ. ಈ ಅದಕ್ಕೆ ಇದ್ದರೆ ಸಾಕು ಫ್ರೆಂಡ್ಸ್. ಒಂದು ಟೈಮ್ ಟ್ರೈ ಮಾಡಿ ನೋಡಿ ನೀವು ಹೇಗೆ ಬಂದಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ ಫ್ರೆಂಡ್ಸ್. ವಿಡಿಯೋ ಫುಲ್ ನೋಡಿ, ಆವಾಗಲೇ ಗೊತ್ತಾಗುತ್ತೆ. ಈ ಥರ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಈ ಥರ ಉಂಡೆ ಉಂಡೆ ಮಾಡಿಬಿಟ್ಟು ಇಟ್ಕೊಂಡ್ರೆ ಬೇಗ ಬೇಗ ಮಾಡ್ಬೋದು. ಇವಾಗ ಒಂದು ಒಳಗೆ ಒಂದು ಹಾಕ್ಕೊಂಡು ಆ ಥರ ಬೇಗ ಬೇಗ ಇದು ಮಾಡಿಕೊಂಡು ತೊಗೊಂಡು ಮುಚ್ಚಿಟ್ಬಿಡ್ತೀನಿ, ಬೇಕಾಗಿರೋದು ಆಮೇಲೆ ತೊಗೊಳ್ತೀನಿ. ನೋಡಿ, ಇವಾಗ ಎಲೆ ಹಾಕ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲನೂ ಮತ್ತೆ ಅದು ಎಲ್ಲ ಹೋಗಿದೆ, ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಲ್ಲನೂ ಒಂದೇ ಸತಿ ಹಾಕ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಬೇಗ ಬೇಗ ಕೆಲಸ ಆಗಬೇಕು ಬೆಳಗ್ಗೆನೇ, ಅವ್ರಿಗೆ ಲೇಟಾಗಿ ಹೋಗುತ್ತೆ. ಅರಿಶಿನ ಎಲೆಯಲ್ಲಿ ಎಷ್ಟು ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಇದೆಲ್ಲ ಮಾಡಿಕೊಂಡು ಒಂದೇ ಸತಿ ಇಟ್ಕೊಂಡು ಇವಾಗ ಈ ಥರ ಇಡ್ಲಿ ಪಾತ್ರೆಯಲ್ಲೂ ಮಾಡ್ಕೋಬೋದು, ತಟ್ಟೆಯಲ್ಲೂ ಮಾಡ್ಕೋಬೋದು. ಒಂದೇ ಎಲೆ ಹಾಕ್ಬಿಟ್ಟು ಒಂದು 4-5 ಒಂದೇ ಸತಿ ಮಾಡ್ಕೋಬೋದು, ಆ ಥರನೂ ಮಾಡ್ಬೋದು. ಇದು ಶಾವಿಗೆ ಮಾಡೋದಷ್ಟು ಈಸಿ ಇದೆ, ತುಂಬ ಈಸಿ ಇದೆ ಇದು.
ನೋಡಿ, ಒಂದೊಂದೇನೆ ಇದು ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನಮ್ಮ ಅಜ್ಜಿ ಎಷ್ಟು ತುಂಬ ಮಾಡ್ತಾಯಿದ್ರು ಇದನ್ನ, ನನಗೆ ತುಂಬ ಇಷ್ಟ ಅಂತ. ಆವತ್ತಿಂದ ನಮಗೆ ಇದು ಯಾವ ಥರ ಮಾಡೋದು ಏನು ಅಂತ ಅವರೇ ಹೇಳ್ಕೊಟ್ಟಿರೋದು. ಹಾಗಾಗಿ ನಾವಿವಾಗ ಮಾಡ್ತಾಯಿದ್ದೀವಿ. ಅವಾಗೆಲ್ಲ ಒತ್ತಬೇಕಾಗಿತ್ತು, 4 ಜನ ಇರಬೇಕಾಗಿತ್ತು. ಇವಾಗ ಯಾವುದೂ ಇಲ್ಲ, ಒಬ್ಬರಲ್ಲೇ ಒಂದು 10 ನಿಮಿಷದಲ್ಲಿ ಮಾಡಿಬಿಡ್ಬೋದು. ಇವಾಗ ಬಿಸಿ ನೀರು ಇಟ್ಕೊಂಡಿದ್ದೀನಿ, ಎಲ್ಲ ಒತ್ಕೊಂಡಿದ್ದಾಗಿದೆ. ಬಿಸಿ ನೀರಲ್ಲಿ ಇಡ್ಲಿ ಪಾತ್ರೆ ಇಟ್ಕೊಂಡಿದ್ದೀನಿ. ಇಡ್ಲಿ ಪಾತ್ರೆಗೆ ಹಾಕಿ ಒಂದೊಂದೇ ಇಟ್ಕೊಳ್ಳೋಣ. ಮೂರು ಒಂದೇ ಟೈಮ್ ಇಟ್ಕೊಂಡು ಇವಾಗ ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. 10 ನಿಮಿಷ ಬೇಯಿಸ್ಕೊಂಡಾದಮೇಲೆ ಎಲ್ಲನೂ ಸರ್ವ್ ಮಾಡ್ಕೊಳ್ಳೋಣ. ಹಾಗೆಯೇ ಮುಚ್ಚಳ ಮುಚ್ಚಬೇಕು. ಇವಾಗ 10 ನಿಮಿಷ ಇಡಲಿ. ಹಾಗೆಯೇ ಮಕ್ಕಳು ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಎಲ್ಲರೂ ಎಲ್ಲ ಮಗುಗೂ ತುಂಬ ಇಷ್ಟ ಆಗುತ್ತೆ. ಆಗಿದೆ, ಸರ್ವ್ ಮಾಡ್ಕೊತಾ ಇದ್ದೀನಿ ನೋಡಿ. ಇವಾಗ ಬಿಸಿ ಇದೆ, ನೋಡ್ಕೋಬೇಕು. ಇಲ್ಲಾಂದರೆ ಒಂದು ಸ್ಪೂನಲ್ಲೋ ಏನದ್ರಲ್ಲಾದರೂ ತೆಗೆದು ಇಟ್ಕೋಬೇಕು, ಇಲ್ಲಾಂದರೆ ಕೈ ಸುಡೋ ಚಾನ್ಸಸ್ ಇದೆ. ನಾನು ಹಂಗೆ ಮಾಡಿದೆ, ಅದಕ್ಕೆ ಇವಾಗ ಸ್ಪೂನಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಎಷ್ಟು ಮೃದುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ಸರ್ವ್ ಮಾಡ್ಕೊಳ್ಳೋಣ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ತುಂಬ ತುಂಬ ಧನ್ಯವಾದಗಳು. ತುಂಬ thank you so much. ಇದೇ ಥರ ಸಪೋರ್ಟ್ ಮಾಡಿ. ನೋಡಿ, ಇದು ವೆಜ್ ಕೂರ್ಮ. ಇವಾಗ ಕಾಯಲು. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು friends. Thank you so much. Bye.